ಚಿರೋಟಿ ರವೆಗೆ Harpic ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹೌದು, ಸಣ್ಣ ರವೆ ಅಥವಾ ಚಿರೋಟಿ ರವೆ ಇದಕ್ಕೆ ನೀವು Harpic ಹಾಕಿ ನೋಡಿದರೆ ನಂಬೋಕ್ಕಾಗೋದಿಲ್ಲ, ಅಷ್ಟು ಸುಲಭವಾದ ಕೆಲಸ 2 ನಿಮಿಷದಲ್ಲಿ ಮಾಡಿ ಮುಗಿಸ್ತೀರಾ. ಕಷ್ಟ ಅನಿಸಿದ್ರೂ ಕೂಡ ಈಸಿಯಾಗಿ ಮಾಡ್ಬೋದು. ಮನೆಯಲ್ಲಿ ಬಾತ್ರೂಮ್ ಆಗಿರ್ಬೋದು ಅಥವಾ ಬಕೆಟ್ ಆಗಿರ್ಬೋದು, ಜಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಜಾಸ್ತಿ ನೀರು ಯೂಸ್ ಮಾಡೋದ್ರಿಂದ ಕರೆ ಕಟ್ಬಿಡುತ್ತೆ, ಉಪ್ಪಿನ ಅಂಶದ ಕರೆಯನ್ನು ಕಟ್ಬಿಡುತ್ತೆ. ಈ ಬಕೆಟ್ ನೋಡಿ ತುಂಬ ಅಂದರೆ ತುಂಬ ಹೊಲಸಾಗ್ಬಿಟ್ಟಿದೆ, ಬಿಳಿ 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 ಟೈಪ್ನಲ್ಲಿ ಕಾಣ್ತಾ ಇದೆ. ಸೊ ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ನಾವು ಬಕೆಟ್ನ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಾತ್ರೂಮ್ನಲ್ಲಿ ಯೂಸ್ ಮಾಡುವಂತಹ ಬಕೆಟ್ ಆಗಿರ್ಬೋದು ಅಥವಾ ಜಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀರಿನಲ್ಲಿ ಹೆಚ್ಚು ಇರೋದ್ರಿಂದ ಕರೆ ಕಟ್ಬಿಡುತ್ತೆ. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಬಕೆಟ್ ಹೊಸದರಂತೆ ಕಾಣಲು ಪ್ರಾರಂಭಿಸುತ್ತದೆ. ಹಾಗಿದ್ರೆ ನೋಡಿ, ನಾನಿಲ್ಲಿ ಫಸ್ಟ್ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಈ ಬೌಲಿಗೆ ನಾನಿಲ್ಲಿ ಚಿರೋಟಿ ರವೆನ ತೊಗೊತಾ ಇದ್ದೀನಿ. ಚಿರೋಟಿ ರವೆ ಸ್ಮೂತಾಗಿರುತ್ತೆ, ಹಾಗೆ ಸ್ವಲ್ಪ ಹಾರ್ಡ್ ಕೂಡ ಇರುತ್ತೆ. ಹಾಗಾಗಿ ಚಿರೋಟಿ ರವೆ ತೊಗೊಳೋದ್ರಿಂದ ಸ್ಕ್ರಬ್ ಮಾಡೋಕ್ಕೆ ತುಂಬ ಸುಲಭವಾಗುತ್ತೆ. ಹಾಗಾಗಿ ನಾನಿಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಸಣ್ಣ ಉಪ್ಪು, ಪುಡಿ ಉಪ್ಪು ಅಂತ ಏನು ಕರಿತೀವಿ, ಸೊ ಪುಡಿ ಉಪ್ಪನ್ನ ಹಾಕೊತಾ ಇದ್ದೀನಿ. ಈ ಪುಡಿ ಉಪ್ಪೇನಿದೆ, ಎಷ್ಟೇ ಕರೆ ಕಟ್ಟಿರುವ ಉಪ್ಪಿನ ಕಲೆಗಳನ್ನು ಮಾಯ ಮಾಡೋಕ್ಕೆ ಉಪ್ಪಿನಿಂದನೇ ಸಾಧ್ಯ. ಹಾಗಾಗಿ ಇಲ್ಲಿ ನಾನು ಸಣ್ಣ ಉಪ್ಪನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಮನೆಯಲ್ಲಿ ಬಾತ್ರೂಮ್ಗೆ ಯೂಸ್ ಮಾಡುವಂಥ ಅಥವಾ ಟಾಯ್ಲೆಟ್ಗೆ ಯೂಸ್ ಮಾಡುವಂಥ Harpic ಏನಿದೆ ಅದನ್ನು ತಗೊತಾ ಇದ್ದೀನಿ. ಸೊ ನಿಮಗೆ ಹೆಚ್ಚಿನ ಕ್ವಾಂಟಿಟಿದಲ್ಲಿ, ತುಂಬ ದೊಡ್ಡ ಬಕೆಟ್ ಇದ್ದರೆ ಹೆಚ್ಚಿನ ಕ್ವಾಂಟಿಟಿದಲ್ಲಿ ನೀವು Harpicನ ತಗೊಳ್ಳಿ, ಅಥವಾ ಸ್ವಲ್ಪ ಸಣ್ಣದಿದೆ ಬಕೆಟು ಅಥವಾ ಸಣ್ಣ ಜಗ್ಗಿದ್ರೆ ನೋಡಿ, ನಿಮ್ಮ ಕ್ರಮೇಣವಾಗಿ ನಿಮಗೆ ಎಷ್ಟು ಬೇಕನ್ನೋದನ್ನು ನೀವು ನೋಡಿ ತಗೊಳ್ಳಿ. ಈಗ ನೋಡ್ತಾ ಇದ್ದೀರಲ್ಲ, ಇದನ್ನು ಒಂದು 2 ನಿಮಿಷ ಬಿಡಬೇಕಾಗುತ್ತೆ. ಏನಪ್ಪ ಅಂತಂದರೆ, ನಾವು ಸಣ್ಣ ರವೆ ಏನು ಹಾಕಿದ್ದೀವಿ, ಉಪ್ಪಿಟ್ಟು ರವೆ ಅಂತ ಏನು ಹೇಳ್ತೀವಲ್ವ, ಚಿರೋಟಿ ರವೆ, ಆ ಹಾಕಿರೋದ್ರಿಂದ ಅದು ಅದನ್ನು ಅಬ್ಸರ್ವ್ ಮಾಡ್ಕೊಳತ್ತೆ. ಸೊ ಹಾಗಾಗಿ ಒಂದು 2 ನಿಮಿಷಗಳ ಕಾಲ ಬಿಟ್ಟರೆ ಸಾಕು. ಕರೆ ಕಟ್ಟಿರುವಂಥ ಯಾವುದೇ ಬಕೆಟ್ ಆಗಿರ್ಬೋದು 2 ನಿಮಿಷದಲ್ಲಿ ಕ್ಲೀನ್ ಆಗುತ್ತಂದರೆ ನಂಬೋಕ್ಕಾಗೋದಿಲ್ಲ. ಎಷ್ಟೋ ಸ್ಕ್ರಬ್ನ ಯೂಸ್ ಮಾಡಿದ್ದೀವಿ, ಎಷ್ಟೋ ಕೆಮಿಕಲ್ಸ್ನ ಯೂಸ್ ಮಾಡಿದ್ದೀವಿ, ಆದರೂ ಮತ್ತೆ ಹೊಸದಂತೆ ಆಗೋದೇ ಇಲ್ಲ ಅನ್ನೋರು ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು, ಎಷ್ಟು ಸುಲಭವಾಗಿ ಕೆಲಸ ಮುಗಿಯುತ್ತೆ ಅಂತ ಗೊತ್ತಾಗುತ್ತೆ. ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಸ್ಕ್ರಬ್ನ ತೊಗೊಂಡಿದ್ದೀನಿ, ಬಕೆಟ್ನ ಟರ್ನ್ ಮಾಡಿಬಿಟ್ಟು ಈಗ ಇದನ್ನು ನೀಟಾಗಿ ತೊಳ್ಕೊಳೋಣಂತೆ. ಫಸ್ಟು ಒಂದು ಸ್ಪಾಟಾಗಿ ನಾನಿಲ್ಲಿ ಹಾಕ್ತಾ ಇದ್ದೀನಿ, ಒಂದು ಹನಿ ಹಾಕಿದ್ದೀನಿ. ಸೊ ಈ ರೀತಿ ನೀವು ಹಾಕಿದ ತಕ್ಷಣವೇ ಇದನ್ನು ನೀವು ಒಂದು 2 ನಿಮಿಷಗಳ ಕಾಲ ಹಾಗೆ ತಿಕ್ತಾನೇ ಇರಬೇಕಂತ ಏನಿಲ್ಲ. ಜಸ್ಟ್ ನೀವು ಸ್ಕ್ರಬ್ಬನ್ನು ಏನಿದೆ ಸ್ಲೋ ಮೋಷನಲ್ಲಿ ತಿಕ್ಕಿದ್ರು ಕೂಡ ನಿಮ್ಮ ಬಿಳಿ ಬಿಳಿ ಕಲರ್ನಲ್ಲಿ ಏನಿದೆ ಬಕೆಟ್ ಎಲ್ಲವೂ ಕ್ಲೀನ್ ಆಗುತ್ತೆ. ನಾನು ನಿಮಗೆ ನೀಟಾಗಿ ಡೀಪಾಗಿ ಕ್ಲೀನ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಈ ಒಂದು ಟಿಪ್ ಏನಿದೆ ತುಂಬ ಅಂದರೆ ತುಂಬ ಎಫೆಕ್ಟಿವ್. ಹಾಗೆ ಯಾರಿಗೆಲ್ಲ ಸ್ವಲ್ಪ ಕೈ ಅಲರ್ಜಿ ಆಗಿರ್ಬೋದು ಅಥವಾ ಮೈಗೆ ಅಲರ್ಜಿ ಅಂತ ಏನಿರುತ್ತಲ್ವ, ಸೊ ಅಂಥವ್ರು ಪ್ಲೀಸ್ ಗ್ಲೌಸ್ನ ಯೂಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕೈಯಿಂದ ಹಾಗೆ Harpicನ ಮುಟ್ಟೋದಾಗಲಿ ಮಾಡೋದ್ರಿಂದ ಸ್ವಲ್ಪ ನಿಮ್ಮ ಹೆಲ್ತಿ ಕೂಡ ಕೈಗೆ ಉರಿಯೋದಾಗಿರ್ಬೋದು ಅಥವಾ ಏನಾದರೂ ಇಶ್ಯೂಸ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಸೊ ಹಾಗಾಗಿ ನೀವು ಗ್ಲೌಸ್ನ ಯೂಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಬಕೆಟ್ ಆಗಿರ್ಬೋದು, ಮಗ್ ಆಗಿರ್ಬೋದು, ಯಾವುದನ್ನೇ ಕ್ಲೀನ್ ಮಾಡಬೇಕಾದ್ರೆ ಗ್ಲೌಸ್ ಯೂಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿ ನೋಡಿ, ನಾನು ನಿಮಗೆ ಎಷ್ಟು ಉಪ್ಪು ಉಪ್ಪಾಗಿ ಕರೆ ಕಟ್ಟಿಬಿಟ್ಟಿದೆ ಅಲ್ವಾ? ಸೊ ಅದನ್ನೆಲ್ಲವನ್ನು ತಿಕ್ಕಿ ತಿಕ್ಕಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಈ ಒಂದು ಬಕೆಟ್ ಕ್ಲೀನ್ ಮಾಡಿದ್ರಿಂದ ನನಗೆ ಮಾತ್ರ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಹಾಗೆ ಇದನ್ನು ನೀವು ವಾರಕ್ಕೆ ಒನ್ ಟೈಮ್ ಅಥವಾ 15 ಡೇಸಿಗೆ ಒನ್ ಟೈಮ್ ಮಾಡಿದರೆ ಸಾಕು. ಎಷ್ಟೇ ಕರೆ ಕಟ್ಟಿರುವಂಥ ಹಳೆಯ ಉಪ್ಪಿನ ಕರೆ ಕಟ್ಟಿರುವಂತಹ ನೀರಿದ್ರೂ ಕೂಡ ಎಲ್ಲವೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ನಿಮ್ಮ ಬಕೆಟ್ ಮತ್ತೆ ಹೊಸದಂತೆ ಆಗೋದಂತೂ ಗ್ಯಾರಂಟಿ. ಸೊ ಈ ರೀತಿ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಒಂದು 2 ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ. ಆಮೇಲೆ ಇದನ್ನು ತೊಳೆಯೋದ್ರಿಂದ ಎಷ್ಟು ಮತ್ತೆ ಇನ್ನೂ ಏನಾದರೂ ಕರೆ ಕಟ್ಟಿರುವಂಥ ಜಾಗಗಳೇನಾದ್ರೂ ಇದ್ದರೆ ಅದು ನೆನೆಯೋಕೆ ಸ್ಟಾರ್ಟ್ ಆಗುತ್ತೆ. ಆ ಬಾಜು ಪ್ಲೇಸಿಂದ ಕೂಡ ನೆನೆಯೋಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನೀವು ಇದನ್ನು ತೊಳ್ಕೊಂಬಿಟ್ರೆ ಸಾಕು, ಎಲ್ಲವೂ ಕೂಡ ನೀವು ನಂಬೋದೇ ಇಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ನಾನು ತಮ್ಮನೇನಲ್ಲಿ ನಿಮಗೆ ಬಿಫೋರ್ ಮತ್ತು ಆಫ್ಟರ್ ಪಿಕ್ನ ಹಾಕಿ ತೋರಿಸ್ಕೊಡ್ತೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತೇಳಿ. ನೀವು ಕೂಡ ನೋಡಿಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.